ನೋಡ್ರಿ, ನಮ್ಮ ತಮ್ಮ ಪಿಜ್ಜಾ ತರ್ಸ್ಯಾನ.
ನಮ್ಮ ಅಕ್ಕ ಅಡಿಗೆ ಮಾಡಿಲ್ಲ ಫ್ರೆಂಡ್ಸ್, ಅದಕ್ಕೆ ಪಿಜ್ಜಾ ತರ್ಸೇನಿ.
ಅಡುಗೆ ಮಾಡೇನ್ರಿ, ತಿನ್ನಂದ್ರೆ ಬ್ಯಾಡ ಅಂತಂದು ಪಿಜ್ಜಾ ತರ್ಸ್ಯಾನ ನೋಡ್ರಿ.
ವಾವ್.
ಸೊಸ್ತರಿಗೆ ಆಸೆ ಹುಟ್ಸ್ಯಾನ್ರಿ, ಪಿಜ್ಜಾ ತಿನ್ನೋಣ ಅದನ್ನು ತಿನ್ನೋಣ ಅಂತಂದ. ಅವ ಹ್ಞೂ ಅಂದಾರಿ, ಗೊತ್ತಿಲ್ಲಾರ್ದು ಏನನ್ನೋದು ಗೊತ್ತಿಲ್ಲಾರ್ದು ಹ್ಞೂ ಅಂದಾರ್ರಿ. ಈಗ ನೋಡ್ಬೇಕ್ರಿ ಅವ್ರು ತಿಂತಾರಿಲ್ಲ ಅಂತಂದು.
ನೋಡಿಲಿ.
ನಮ್ಮ ಗುಂಡು ನೋಡ್ರಿ ಊಟ ಮಾಡತೈತಿ.
ನೀನು ತಿಂತಿರ್ತೀನಿ ಬಾ.
ಅಲ್ಲಪ್ಪ.
ವೆಜ್ ಅದೇ, ನಾನ್ ವೆಜ್ ಅಲ್ಲ. ನೋಡಿಲ್ಲಿ ಗೌರಂಟಿ ಪಿಜ್ಜಾ ತರ್ಸಿ ಪಿಜ್ಜಾ.
ನಾವು ತಿನ್ನತ್ತೇವ್ರಿ, ನಾವು ತಿನ್ನತ್ತೇವ್ ಆರಾಮ.
ಆಗ ಒಂದು ತೆಕ್ಕೊಡಕ್ಕೀಗ.
ಅಮ್ಮ ನೋಡ್ರಿ ತಿನ್ನತ. ಯಾವ್ದಿದು ಕಾರ್ನ?
ಹ್ಞೂ.
ನಂಗು.
ನಮ್ಮ ಗುಂಡು ನೋಡ್ರಿ ಅಲ್ಲಿ ಹಾಕ್ಬೇಕು ಇಲ್ಲಿ ಬಂದ. ತಿಂದಿ ನಿಮಿಲ್ವ? ತಿಂದಿ?
ಒಲ್ಲೆ ಅಂತ ಕ್ಯಾಲಿಟ ನೋಡಿಲ್ಲ.
ಎಲ್ಲಿಟ್ಲ?
ತೋಕ ನೀ ತಿನ್ಕ.
ತಿನ್ಲ, ತಿನ್ ನೋಡ.
ಬೇಡ.
ತರ್ಸಿದ್ ನಿನ್ ಸಂಬಂಧ ಇಲ್ಲ, ಅದು ತಿನ್ನ. ಬೀಳ್ತಾ ಮತ್ತೆ ನಿನಗೀಗ ತಿನ್ನ.
ನಮ್ಮ ಗುಂಡಿ ಎಲ್ಲ ಬರತೈತಿ ನೋಡಿ ವಾ.
ತಿನ್ನ.
ಜ್ಯೂಸ್ ಬೈ ಜ್ಯೂಸ್ ನೋಡಿ ಅಲ್ಲಿಗೆ ಅಕ್ಕಿ.
ಇಲ್ಲ.
ಜ್ಯೂಸ್ ಇದ್ರೆ ಮತ್ತೆ ಎಲ್ಲಿ ಬೇಡ ಅಕ್ಕಿಗೆ.
ಜ್ಯೂಸ್ ನಂದದ.
ನಾನದ.
ನಂದ ನಂದ ನಂದ.
ಇಷ್ಟಕ್ಕ 300 ರೂಪಾಯಿ ಅಂತ್ರಿ.
ನಂದ ಬಿಡ ನಡಿ.
ಕೊಡಿಲಿ.
ನೋಡಿ.
ನಡಿ.
ನಿಮ್ ಯಾರಿ?
ವೆಜ್ ಅದ, ಪ್ಯೂರ್ ವೆಜ್. ತಿನ್ಲಿಕ್ಕ ಬೀಳ್ತಾ ಮತ್ತೆ ಗ್ಯಾರಂಟಿ ಈಗ.
ಇಲ್ಲಿ ಹೆಂಗೆ ಹಿಡ್ಕೊಂಡ್ ಕುಂತ
ಇವನ್ ಮಮ್ಮಿ ತುಂತ ಆಗ್ಲೇ ತೊಳಕುತ್ಲ.
ನಮ್ಮ ಗುಂಡು ನೋಡ್ರಿ, ನಂಗೇನು ಕೊಡಾತಿಲ್ಲ ಅಂತಂದು ಉಳ್ಳಾಡತ್ತ ಬಿತ್ತು.
ನಿಮ್ಮ ಮಗಳು ಜ್ಯೂಸ್ ಕುಡ್ಸ.
ಆಕಿಗೆ ಊಟ ಮಾಡ್ಸೋದು ಬಿಟ್ಟು ಬಂದೇನ್ರಿ ನಾ ಅವ್ರದ್ದು ವಿಡಿಯೋ ಮಾಡಕ್ಕೆ. ನೋಡತ್ತಲ್ರಿ ಆಕಿ. ಓ ನಾವು ಹಬ್ಬ ಮುನ್ಸ್ತೀನಿ ಮನೆ.
ಗೊತ್ತೈತಂತೇಳಿ ಮದ್ರಂಗಿ ಹಚ್ಕೊಳತ್ತಾರ.
ಗುಂಡು ಕಳ್ಳಿ ಹಾಗೆ ಕಳ್ಳಿ.
ಇಲ್ಲೊಬ್ರು ಹಚ್ಕೊಂಡ್ ಕುಂತಾರ್ರಿ.
ಮೈಕ್ ಅಲ್ಲ ಅದ, ಸ್ಟ್ಯಾಂಡ್.
ಚಾಂಚಿ ಜಾನ್ ಚಾನ್ ಜಾನ್ಚಿ ಜಾನ್ಚಿ ಜಾನ್.
ಈಗ ಹೇಳಿ ಮೊನ್ನೊಂದ್ಸಲ ಹೇಳಿದ್ದು ಗೊತ್ತಾ?
ಇವ್ರ ಹಚ್ಕೊಂಡಿದ್ರು ನೋಡ್ರಿ.
ಹ್ಞೂ, ರೊಕ್ಕ
ಇವ್ರು ನೋಡ್ರಿ, ಇವ್ರು ಹುಡುಗಿ ಆಗ್ಯಾರ್ರಿ. ಇವ್ರು ಹುಡುಗಿ ಆಗ್ಯಾರ್ರಿ. ಇವ್ರು ಮದ್ರಂಗಿ ಹಚ್ಕೊಂಡಾರ ಹುಡುಗ ಆಗಿ. ಹುಡುಗ ಹೋಗಿ ಹುಡುಗಿಯರ್ ಆಗ್ಯಾರ್ರಿ ಇವ್ರು.
ಬಾರೋ ಸುದ್ದಿ.
ಏಕೆ ಮಿಲ್ಲನು ಹಚ್ಕೊಂಡ, ಮಿಲ್ಲನು ಹಚ್ಕೊಂಡಾಳ ನೋಡ್ರಿ.
ನೀನು
ಸಾಕಾವ ನಿಂಗೆ?
ನೋಡ್ರಿ, ಇನ್ನೂ ಹುಚ್ಚೇನ್ರಿ ಗಂಟ. ನೋಡ್ರಿ, ನಮ್ಮ ಮಿಲ್ಕು ಚೀಲ ಹುಚ್ಚಾತ್ತಾರ್ರಿ. ಹುಚ್ಚಿ ಏನೇನದ ನೋಡಿ ತೋರ್ಸ್. ನೋಡ್ರಿ, ಕರಿಬೇವು ತಮ್ಮಂದ್ರ ಒಂದು ಹೊರಿನ ತಂದಾನ್ರಿ ಕರಿಬೇವು. ಅವಲಕ್ಕಿ ಮಾಡಾಕ್ ಬಿಟ್ಟಾನ್ರಿ.
ನೋಡಿ ತೆಂಗು ಅತ್ತ ನಾನು ನೋಡುವ.
ಕರಿಬೇವು ತಂಬ ಚೆಲ್ಬೇಡ.
ಚಂದ.
ಶೇಂಗಾ ಶೇಂಗಾ ತಂದೇರಿ, ಮತ್ತೇನು ಬೆಳ್ಳುಳ್ಳಿ.
ಬೆಳ್ಳುಳ್ಳಿ ಚೀಲ ಕೈ ಆಡ್ಸೋದು ನೋಡ್ರಿ.
ನೋಡಿ.
ಅವ್ರ ಪಪ್ಪ ಏನು ತಂದಾನಂತಂದು ನೋಡಕ್ಕೆ.
ನೋಡಿರಿ ಫ್ರೆಂಡ್ಸ್.
ಏನವು?
ಅವಲಕ್ಕಿ,
ಅವಲಕ್ಕಿ ತಂದಾರ್ರಿ. ಅವಲಕ್ಕಿ ಮಾಡ್ಕೊಂಡು ಕಟ್ಕೊಂಡು ಹೋದ್ರಾತಂತಂದು.
ಪುಟಾಣಿ, ಶೇಂಗಾ, ಬೆಳ್ಳುಳ್ಳಿ, ಪ್ಯಾಂಪರ್ಸ್, ಕರಿಬೇವು, ಅವಲಕ್ಕಿ.
ಹಾಂ?
ಕೊಡ.
ಈಗ ನೋಡ್ರಿ, ನಾವು ಅವಲಕ್ಕಿ ಹಚ್ಕೋಬೇಕ. ನಾಳೆ ದೇವ್ರಿಗೆ ಹೊಂಟೇವ್ರಿ. ಹಂಗಾಗಿ ನಮ್ಮ ತಮ್ಮ ಅವಲಕ್ಕಿ ತಗೊಂಬಂದ ನೋಡ್ರಿ. ಈಗ ಅವಲಕ್ಕಿ ಹಚ್ಚೋಣ್ರಿ. ನೋಡ್ರಿ ನಮ್ಮ ಮಿಲ್ಕು.
ನಮ್ಮ ಪುಟಾಣಿ ಕೊಡ.
ಪುಟಾಣಿ ಬೇಕಂತ ನೋಡ್ರಿ ಆಕಿ ತಿನ್ನಕ್ಕೆ.
Hi hello friends, Ammu Milku lifestyle ವ್ಲಾಗ್ಸ್ಗೆ ನಿಮಗೆಲ್ರಿಗೂ ಸ್ವಾಗತ. ಎಲ್ರಿಗೂ ಗುಡ್ ಮಾರ್ನಿಂಗ್ ರೀ.
ಅವ್ವ ಶೀ ನೋಡ್ರಿ ಯಪ್ಪ, ಎಲ್ಲಿ ಹೊಂಟೇವ ಅಂತಂದೆ ನಾವೆಲ್ಲರೂ ಹೋದ್ಮೇಲೆ ತೋರಿಸ್ತೇವ್ರಿ ನಿಮಗೆ.
ತೋರಿಸ್ತೇವ್ರಿ.
ಈ ವಿಡಿಯೋ ಫುಲ್ ನೋಡ್ರಿ, ಸ್ಕಿಪ್ ಮಾಡ್ದಂಗೆ. ನಾವೆಲ್ಲಿ ಹೊಂಟೇವಿ ಅನ್ನೋದು ನಿಮ್ಗೆ ಗೊತ್ತಾಗ್ತೈತ್ರಿ. ಕೂದಲ ಒಣಸ್ಕೊಳಕ್ಕೆ ಬಿಸ್ಲಿ ಕುಂತಾರ್ರಿ ಇಬ್ರು. ಮಿಲ್ಲು ನೋಡ್ರಿ.
ನಮ್ಮ ಅವಾಗ ನೀರಿನ ಬಾಟ್ಲಿ ತರ್ಸ್ಯಾರ ಕುಡಿಯಾಕ, ಸಣ್ಣವಾಗ್ರಿ, ಮೂರನೇ ಅವಾಗ ನೋಡ್ರಿ. ಸಣ್ಣವಾಗ ನೀರು ಕುಡಿಯಾಕ ಬಾಟ್ಲಿಂತ ತರ್ಸ್ಯಾರಿ. ಇವನ್ನ ಅವಲಕ್ಕಿ ಹಚ್ಚಕ್ಕೆ ನಾವು ಪೇಪರ್ ಅವಲಕ್ಕಿ ತೊಗೊಂಡು ಬಂದೇವ್ರಿ. ಮಾಡಾಕತ್ತಾರ ಇವ್ರ ರೀ.
ಮೊಮ್ಮಗಳು ಮಾಡಾತೇವಿ.
ಇನ್ನೆಲ್ಲ ಸಪ್ರೇಟ್ ಸಪ್ರೇಟ್ ಕರ್ದು ಇಟ್ಕೊಂಡಾರ್ರಿ. ಒಗ್ಗರಣೆ ಹಾಕ್ಬೇಕ್ರಿ, ಇನ್ನು ರೆಡಿ ಆಗ್ಬೇಕ್ರಿ ಹೋಗಾಕ. ಈಗ ಅವಲಕ್ಕಿ ಒಂದು ಹಚ್ಕೊಂಡು ಬ್ಯಾಗ್ ಎಲ್ಲ ರೆಡಿ ಆಗ್ಯಾವ್ರಿ ನೋಡ್ರಿ. ಇಲ್ಲಿ ಬ್ಯಾಗ್ ರೆಡಿ ಮಾಡ್ಕೊಂಡೇವ್ರಿ ಹೋಗಾಕ ನೋಡ್ರಿ. ಈಗ ಹಾಸಿಗೆ ಇಟ್ಕೋಗ್ತೇವ್ರಿ ಇದ್ರಾಗ. ಮಿಲ್ಕು ಮಕ್ಕೊಂದೈತಿ, ಅವರಪ್ಪ ಮಕ್ಕೊಂದಾನ್ರಿ, ಗುಂಡು ಮಕ್ಕೊಂದೈತಿ. ಈಗ ನಾವಷ್ಟೇ ರೆಡಿ ಆಗೋದ್ರಿ ಈಗ.
ನೋಡ್ರಿ, ಅವಲಕ್ಕಿ ಒಂದು ಬುಟ್ಟಿಗಟ್ಲೆ ಮಾಡ್ಕೊಂಡಾರಿ. ಇದನ್ನ ಊಟ ಮಾಡ್ತಾರ್ರಿ ಇಬ್ರು ಅಕ್ಕ ತಂಗಿ.
ಕೈಲಿ ಹಾಕ್ತೀನಿ, ಕೈಯಾಗೆ ಅದು ಮಾಡೋಣ, ಒಂದೇ ಮಾಡೋಣ. ಕಟ್ಟಾಕ ಬರ್ತೈತಿ.
ನೋಡ್ರಿ, ಅಮ್ಮತ ಅಕ್ಕ ತಂಗಿ ನಿಂತಾರ ನೋಡ್ಕೊಂತ. ಅಕ್ಕ ತಂಗಿ ಕೆಲಸ ಮಾಡತ್ತಾರ್ರಿ, ಅಕ್ಕ ತಂಗಿ ನೋಡತ್ತಾರ್ರಿ.
ನಾಳೆ ಅವರು ಕಲ್ಕೋಬೇಕಲ್ಲ ಅಕ್ಕ ತಂಗಿ ಮಾಡೋದು.
ನಮ್ಮ ಕಾಕ ಏನು ಲಪಡ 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 ತಂದಾನ್ರಿ ಕಾಕ. ನಮ್ಮ ಕಾಕಾರ ಲಪಡ ತಂದಾರ್ರಿ. ಈಗ ತಿನ್ಬೇಕು ನೋಡ್ರಿ. ಚಾ ಮಾಡಕ್ಕಿಟ್ಟಾರ, ಚಾ ಜೋಡಿ ತಿನ್ಬೇಕು.
ನಮ್ಮ ಬಸ್ಸು ಬಾ ಅಂದ್ರೆ ಬರವಲ್ಲ ರೀ. ನೋಡ್ರಿ, ಇಲ್ಲೇ ಪಲಾವನ್ನ ರೆಡಿ ಆಗೈತ್ರಿ ಈಗ ತಿನ್ನಾಕ್ರ. ನೋಡ್ರಿ, ನಾವು ಈಗ ತೆಳಗೆ ಬಂದು ನಿಂತೇವ್ರಿ, ನಮ್ಗಿನ್ನ ಗಾಡಿ ಬಂದಿಲ್ಲ ನೋಡ್ರಿ. ನಮ್ಮ ಅವಾಗಳು ನೋಡ್ರಿ ಇಬ್ರು.
ಅವಾಗ ಊಟ ಚೀಲ ಬರ್ತಾರ್ರಿ.
ಗಟ್ಟ ಗಟ್ಟ ತಗೋತಾರ.
ನಾವ್ ಎಲ್ಲಿ ಹೊಂಟೇವ್ ಅನ್ನೋದು ನಿಮಗೆ ಅಲ್ಲಿ ಹೋದ್ಮೇಲೆ ತೋರಿಸ್ತೇವ್ರಿ.
ಅಲ್ಲಿ ಹೋದ್ಮೇಲೆ ನಿಮ್ಗೆ ತೋರ್ಸೋದ್ರಿ ನಾವು.
ಮೀನು ಮೀನು ಹೋಯ್ದು ಮೀನು ಮೀನು ಹೊರ ಬಂದೈತಿ ಈಗ ಹೊರ.
ಕೈ
ಈ ಗಾಡಿ ಹತ್ತಿದ್ವಿ ನಾವು. ಮಂದಿ ಹಿಂಗ್ ಕುಂತಾರ.
ಅಮ್ಮಂದ ಬ್ಯಾಗ್ ಎಲ್ಲರ
ಬ್ಯಾಗ್ ಎಲ್ರ ಬಿಟ್ಟಿ, ಬ್ಯಾಗ್ ಎಲ್ಲಿ ಬಿಡ್ಬೇಡ ನೋಡ.
ಅಮ್ಮಂದ ಖಜಾನ ಐತಿ, ಹೋಗಿ ಬರಮಟ.
ಹಾ.
ನಮ್ಮ ಅಂಟಿ ಖಜಾನ ಇಲ್ಲೊಳಗ ಐತಂತ ನೋಡ್ರಿ. ಕೇಳ್ಕೊಂಡ
ಬಿಟ್ಲ ಅಂದ್ರ ನೀವ್ ಹಾಕೋದ್ ನನಗ.
ನಮ್ ಗುಂಡು. ಏ ಗುಂಡು,
ಯಾರು ಇಲ್ಲ.
ಚಿಗರಿ ಬಸ್ ಸ್ಟಾಪಿಗೆ ಬಂದ್ವಿ ನಾವು. ಟೋಲ್ ನಾಕ BRTC bus.
ಕೆಲಸ ಐತೆ ನಾಳೆ.
ನಮ್ಮ ತಮ್ಮ ನೋಡ್ರಿ ನೀವು.
ಬರ್ಬೇಕಿಲ್ಲ
ನಿಮ್ಮ ಅಣ್ಣ.
ಏನ್ ಇನ್ನ ಒಂದು ಚಿಕ್ರಿ ಬಸ್ ಬರೋವಲ್ದು.
ಚಿಗರಿ ಬಸ್ 100 ಬರುವಂತ, 100 ಬಂತಂತ್ರಿ.
ಯಾವ್ದೋ ಒಂದ್ ಬಸ್
ಅಮ್ಮು ಇಲ್ಲಿ ಕುಂತಾವಳ.
ಈಗ ಇಳಿದ್ವಿ ನಾವು. ಇಲ್ಲಿ ಪೈರಿ ಹತ್ಬೇಕ್ರಿ ಇನ್ನ. ಅವ್ರು ಹೊಂಟಾರ್ರಿ ಮುಂದೆ. ನೋಡ್ರಿ ಇಲ್ಲಿ ಬಸ್ಸು ಎರಡೇ ರೊಕ್ಕ ಬರತ್ತನ್ರಿ
ನೋಡ್ರಿ, ನಾವು ಯಾವ ಸ್ಟೇಷನ್ ಬಂದೇವಂದ್ರೆ ವಿಶ್ವದ ಅತಿ ಉದ್ದ ರೈಲು ನಿಲ್ದಾಣ ಶ್ರೀ ಸಿದ್ಧಾರೂಢ ಹುಬ್ಬಳ್ಳಿ ಜಂಕ್ಷನ್ಗೆ ಬಂದೇವ್ರಿ ನಾವು. ಹುಬ್ಳಿ ಬಂದೇವ್ರಿ, ಹುಬ್ಳಿ ರೈಲ್ವೆ ಸ್ಟೇಷನ್ಗೆ.
ನಾನು ನೋಡ್ರಿ ನಮ್ಕಿಂತ ಮುಂಚೆ ಬಂದು ಕೂತಾರ್ರಿ ಇವ್ರು.
ಇಲ್ಲಿಂದ ಟ್ರೈನ್ 9 ಗಂಟೆಗೆ ಐತ್ರಿ, ಹೋಗ್ಬೇಕ್ರಿ.
ನಡೀತಿ ಅಲ್ಲಿ ಅಜ್ಜನ ಬಜಕ್ ನಡೀತಿ, ಫೋಟೋ ತೆಗಿತೀನಿ ಬೈ. ನೀ ತಗ್ಸಿರ್ ಟಿಕೆಟ್ ಇನ್ನೂ ಇಲ್ಲ. ಈಗ ನೋಡ್ರಿ ಟಿಕೆಟ್ ತಗ್ಸ್ಕೊಂಬರಕ್ ಹೊಂಟಾರ್ರಿ. ಈಗ ಟಿಕೆಟ್ ತೆಗ್ಸಕ್ ಹೊಂಟಾರ ನೋಡ್ರಿ. ನೋಡ್ರಿ ಇಲ್ಲಿ ಹೆಂಗ್ ನಮ್ಮ ಎಲ್ಲ ಇಷ್ಟಕ್ಕೊಂದು ಟಿಕೆಟ್ ತೆಗ್ಸ ಪಾಳೆ ಹಚ್ಚಾರ್ರಿ ಇವ್ರು. ಹೆಂಗ್ ಹೊಂಟ್ರ 9 ಗಂಟೆಗೆ ಗಾಡಿ ಐತಂತಂದು
ನಾವು ಹುಬ್ಳಿಯಿಂದ ಸುಬ್ರಹ್ಮಣ್ಯಂ ರೋಡ ಸ್ಟೇಷನ್ಗೆ ಹೊಂಟೇವ್ರಿ. ಇಲ್ಲಿಂದ ಅಲ್ಲಿಗೆ 170 ರುಪೀಸ್ ಚಾರ್ಜ್ ಐತ್ರಿ.
9 ಆಗಕ್ಕೆ ಬಂದೈತ್ರಿ. ಅದಕ್ಕೆ ಜಲ್ದಿ ಜಲ್ದಿ ಹೊಂಟೇವಿ ನಾವು. ನೋಡ್ರಿ ಎಲ್ಲ ಅರ್ಧ ಮಂದಿ ಮುಂದೆ ಹೋಗ್ಯಾರ ಇಲ್ಲಿ.
ಬಂದೈತಿ ನೋಡ್ರಿ, ಟ್ರೈನ್ ಬಂದ್ ನಿಂತೈತಿ ನಮ್ದು. ಹೊಂಟೆ ಬಡ ಬಡ ಸಿಗ್ತೈತೆ ಇಲ್ಲ ಗೊತ್ತಿಲ್ಲ ಇನ್ನು.
ನೋಡ್ರಿ ನಮ್ಮ ಮಮ್ಮಿ, ನವ ಬರ್ಬೇಕಾರೆ ಬೇರೆ ಆಗಿತ್ತು, ಈಗೆಲ್ಲ ಬೇರೆ ಫುಲ್ ಬೆಚ್ಚಗಾಗ್ಯಾಡ್ರಿ. ರಮ್ಮ ನೋಡ್ರಿ ತೆಳಗ್ ಬ್ಯಾಗ್ ಇಟ್ಕೊಂಡ್ ಕುಂತಾರ.
ನೋಡ್ರಿ ನಮ್ಮಮ್ಮ ಹಂಗೈತಿ ನೋಡ್ರಿ, ನಮ್ಮವ್ವ ಹಂಗ ತೆಗ್ದಾಡ್ತೈತಿ ನೋಡ್ರಿ ನಮ್ಮವ್ವ. ಅವ್ರ ಮಾತು ಹೇಳತ್ತಾರಂತ ಒಂದಿಟ್ಟು ಇದೇ ಮಾಡ.
ಮಾತಾಚಾರಿ ಅಲ್ಲಿ ಕುಂತ ಡೋರಿ ಕುಂತಾರಿ ಗಂಡ ಹೆಂಡತಿ. ಎಲ್ಲಿ ಕುಂತ?
ಬಾ ಬರ್ತಿಗೆ ಬಾ, ಬಿಡ್ ಪ್ಯಾಕಿನ್ ಬಿಡ. ಏ ಏ ಏ ಶುಭು ಶುಭು ಏನದ ನೋಡ್ರಿ ನಮ್ಮವ್ವ ಚೀರೋದ್ ನೋಡ್ರಿ.
ಇದ್ ನೋಡ್ರಿ ನಾಟಕ ನೋಡ್ರಿ ಇದು.
ನಮ್ಮ ಮನೆ ಲಕ್ಷ್ಮಿ ಬತ್ ನೋಡ್ರಿ. ನೇನ್ dance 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 dance. ಅಲ್ಲಿ ನೋಡಲ್ಲ, ಅಲ್ಲಿ ಮಮ್ಮಿ ನೋಡಲ್ಲ, ಮಮ್ಮಿ ಅವನಿದ್ದ ಅವಾಗ.
ಉಪ್ಪಿನಕಾಯಿ ಪಲಾವ್ ಅನ್ನ ರೀ.
ಛೇ.
ಚಾ ಕುಡಿಯತ್ತೆ ನೋಡ್ರಿ.
ಏನ್ ಬರ ಬಿಸ್ಕಿಟ್ ಕೊಡೋರಾಗ್ಯಾರ. ಆ ಪಾಪ ಮಾರಕ್ ಬಂದಾವ ಕೊಡತಾನ ಬಿಸ್ಕಿಟ್.
ತಿನ್ನಾರ್ಗಾರ ಕೊಡಂಗಿಲ್ಲ, ತಿನ್ನಾರ್ದಾರ ಕೊಡತ್ತಾರ ಎಲ್ಲರೂ. ಅದ ನೀವ್ ತಿಂತೀರಿ, ನಿಮ್ಗೆ ಯಾರು ಕೊಡೋರಿಲ್ಲ. ತಿನ್ನಾರ್ದಕ್ಕಿಗೆ ಕೊಡತ್ತಾರ ಎಲ್ಲರೂ.
ನಾ ಚಾಲು ಮಾಡಿದ್ವಿ ನಾವು.
ಮುಂದ ಏನದ?
ಅಕ್ಕ ಅಮ್ಮ, ಅಕ್ಕ ಕೊಡ್ತಿದ್ದಲ್ಲ ನಾವು ತಿನ್ನೋದು.
ಹಾ, ನಾವ ತಿನ್ನೋದು. ತಗೋ ಕೊಡತ್ತಾರ.
ತಗೋ ಕೊಡಾತಾರಿಲ್ಲ.
ನಮ್ಮವ್ವ ಇನ್ನ ಮಕ್ಕೊಂದಿಲ್ಲ. ಮಮ್ಮಿ ಜೋಡಿ ಹಂಗ ನಿಂತಾಳ. ಮಮ್ಮಿ ಚಾ ಕುಡಿಯತ್ತಾಳ. ಮಿಲ್ಲು,
ನನ್ ಬ್ಯಾಗ್ ನೋಡ್ರಿ ಹಂಗ ಯಾರ ಒಯ್ದಾರ.
ಏ ಮಿಲ್ಲು,
ಅದೇವ.
ನಿದ್ದೆ ಬಂದಿಲ್ಲ ಬಂಗಾರ ನಿಂಗ?
ಒಯ್ದಾರ ನೋಡು.
ಹಾ, ಬಂದಿಲ್ಲ ಅಂತ ಈಗ ನಿದ್ದೆ ಇಲ್ಲಿ ನೋಡ್ರಿ ದಾನು.
ನೋಡ್ರಿ, ನಮ್ ಗುಂಡು ಮಲ್ಕೊಳ್ ಬಿಟ್ಟು ಚಪ್ಪಲ್ ಹೊಡ್ಯಾತ. ಇವ್ರ ನೋಡಿ ತಳಕ್ ಶಿಫ್ಟ್ ಆಗ್ಬಿಟ್ಟಾರ್ರಿ.
ಇಲ್ಲ.
ಅಮ್ಮು ಮಲ್ಕೊಂಡಾಗ ಇವ್ ಮಲ್ಕೊಂಡಂಗ ಎಬ್ಬಿಸ್ಬಿಟ್ಟಾರ ನೋಡ್ರಿ. ಪಾಪ ನಿದ್ದೆ ಬಂದೈತ್ರಿ ಇಬ್ಬರಿಗೂ. ಈಗ ಮಲ್ಕೊಂಡಂಗ ತುಳಿದ್ ಎಬ್ಬಿಸ್ಬಿಟ್ಟಾರ್ರಿ.
ನಮ್ಮ ಅಕ್ಕ ನೋಡ್ರಿ, ಬೆಳಗ್ಗೆ ಹಾಕ್ಯಾಳ ಎಷ್ಟು ಲಗೋಣ dharmasthalakಕೆ ಹೋಗ್ಬೇಕಂತ.
ಬೆಳಕಾನತ್ತ ಈಗ ಸಚ್ಕೊಂಡ್ ಬೆಳಗಾಗೇನಿ.
dharmasthalakಕೆ ಹೋಗ್ಬೇಕಂತ ಬೆಳಗ್ಗೆ ಹಾಕ್ಯಾಳ ನೋಡ್ರಿ.
ಇಟ್ಟತಕ ಅಲ್ಲೇ ಇದ್ದು ಎಲ್ಲ ಅಲ್ಲೆಲ್ಲ ಇದ್ದಾರ್ರಿ. ನಾವೆಲ್ಲಿ ಖಾಲಿ ಐತಂತ ಎಲ್ಲಾರು ಮತ್ತೆ ಕರ್ಕೊಂಡ್
ಬಂತ ಮುಂಜಾನೆ.
ನಾವು ಫುಲ್ ಲೇಟ್ ಹೋಗ್ಬೇಕು.
ನೋಡ್ರಿ, ಗವಿ ನೋಡಕ್ಕೆ ಹೆಂಗೆ ನಿಂತಾರ ನಿಂತಾರ್ರಿ ಎಲ್ಲರೂ ನೋಡ್ಕೊಂತ. ಅಲ್ಲಿ ಎಷ್ಟು ಚಂದ ಕಾಣತ್ತೆ ಹೊರಗೆ. ಎದ್ಲವ್ವ ಇವ ಮಿಲ್ಲು, ಏ ಮಿಲ್ಲು.
ಯಾವ ಮೂಲೆ ಕುಂತಾನೆ ಯಾರಿಗ್ ಗೊತ್ತು.
ನಮ್ಮವ್ವ ಎದ್ದಿತ್ತು.
ಯಾರು ಕೊಡಿಸ್ತಾನೆ ಕೇಳಿ.
ಎದ್ದಿತ್ತು ನಮ್ಮವ್ವ. ಎದ್ರಿ.
ಮುಂದೆ ಐತ್ಲ ಈಗ ಸುಬ್ರಹ್ಮಣ್ಯ.
ಹಾಂ.
ಯಾರು?
ಅಪ್ಪಿ, ಆಸ್ಕಿ ಮಾರೋರು ಮುಂದುವರಿ ನೀವು.
ನೋಡ್ರಿ, ಸ್ಟೇಷನ್ ಇಲ್ಲಿ ಐತಿ. ನಮ್ಗೆ ಅಲ್ಲೇ ನಿಲ್ಸಿದ್ದೀರಿ. ಏನು ಜಗಳ ಮಾಡ.
ನೋಡ್ರಿ, ನಮ್ಮವ್ವ ಆಟ ಆಡತೈತಿ ನೋಡ್ರಿ. ಅವಲಕ್ಕಿ ತಿನ್ನತ್ತಾರ ಈಗ. ಹಾಂ, ಬರ್ತೈತಿಲ್ಲ ಬಸ್. ನೋಡ್ರಿ, ಇಲ್ಲೆಲ್ಲ ಕೆಲಸ ಮಾಡತ್ತಾರ.
ನೀವು ಬರ್ತಿದ್ರಿ ತಗೋ, ಹೆಂಗಾದ್ರೂ ನಮ್ಗೆ ಜಲ್ದಿನ ಬರ್ದಿತ್ತು. ನೀವು ನಾ ಬರ್ತಿದ್ದಿಲ್ಲ ಹಿಂದೆ. ಆಧಾರ್ ಕಾರ್ಡ್ ಎಲ್ಲ ಇಲ್ಲೇ ಅದಾವು. ಏ, ನಿಮ್ಮ ಆಧಾರ್ ಕಾರ್ಡ್ ಒಂದ್ ಕಡೆ ಇಟ್ಕೋರಿ, ಇಲ್ಲಾಂದ್ರೆ ಒಬ್ರು ಯಾರು ಇಟ್ಕೋರಿ.
ನಾವು ಸ್ಟೇಷನ್ಲಿಂದ ಬಸ್ಸಿಗೆ ಹೊಂಟೇವಿ ನೋಡ್ರಿ ಧರ್ಮಸ್ಥಳಕ್ಕೆ. Welcome to dharmasthala. ನೋಡ್ರಿ, ನಾವು ಈಗ ಜಸ್ಟ್ ಧರ್ಮಸ್ಥಳಕ್ಕೆ ಬಂದ್ವಿ. ಇದು ಇವತ್ತಿನ ವ್ಲಾಗ್ ಆಗಿರ್ತೈತ್ರಿ. ನೆಕ್ಸ್ಟ್ ಪಾರ್ಟ್ ಮತ್ತೆ ಬರ್ತೈತ್ರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ನಮ್ಮ ಚಾನಲ್ನ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡ್ರಿ. ಇನ್ನು ಫುಲ್ ವಿಡಿಯೋ ನೋಡಿರಿ, ಭಾಳ ಚಂದ ಐತಿ, ನಿಮಗೂ ಇಷ್ಟ ಆಗ್ತೈತಿ. ಸ್ಕಿಪ್ ಮಾಡ್ದೆ ಪೂರ್ತಿ ವಿಡಿಯೋ ನೋಡಿರಿ. ವಿಡಿಯೋ ನೋಡಿದವ್ರಿಗಾಗಿ thank you.